ಅನ್ನ ಅಂದ್ರೆ ಊಟ ತಾನೆ? ಅನ್ನ ಅಂದ್ರೆ ಊಟನೇ. ಅನ್ನ ಹಾಕಿದ್ದು, ಅನ್ನ ಹಾಕಿದ? ಯಾರು ಹಾಕಿದ್ರು ಅನ್ನ? ಅನ್ನ ಅಂದ್ರೆ ಟ್ಯೂಷನಲ್ಲಿ ಅನ್ನ ಮಾಡಿದ್ರಾ? ಏನು ಅನ್ನ ಅಂದ್ರೆ ಏನು? ಬ್ರದರ್. ಓಕೆ.
ಮಾಲು ಅಕ್ಕ, ಮಾಲು ಅಕ್ಕ, ಮಾಲು ಅಕ್ಕಂಗೆ ಜೈ. ಡನ್ ಹೇಳಕ್ಕ.
ನಾನು ಮತ್ತು ಗುಂಡ, ನಾನು ಮತ್ತು ಗುಂಡ.
Audio Jungle. Audio Jungle.
Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಏನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಪಾಸ್ತಾ ಮಾಡ್ತೀನಿ ಅಂತ ಅವತ್ತು ನಿಮ್ಗೆ ಹೇಳಿದ್ದೆ. ನಾನು ಹೇಗೆ ಮಾಡ್ತೀನಿ ಇವತ್ತು, ಜಸ್ಟು ನೂಡಲ್ಸ್ ಅಂದರೆ ಮ್ಯಾಗಿ ಮಾಡ್ಕೊತೀವಲ್ಲ ನಾವು, ಅದೇ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಇಲ್ಲ ಇವತ್ತು, ಒಂದು ದೊಡ್ಡ ಕಥೆನೇ ಆಯಿತು. ಹಾಗೆ ನಿಮಗೆ ಸ್ಟೋರಿ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕೀಪ್ ವಾಚಿಂಗ್, ನೋಡ್ತಾ ಇರಿ. ಈಗ ಎಣ್ಣೆನ ಹಾಕಿದ್ದೀನಿ ಬಾಣಲಿಗೆ. ಆ ಕಡೆ ಪಾಸ್ತಾನ ಬೇಯಕ್ಕಿಟ್ಟಿದ್ದೀನಿ. ಪಾಸ್ತಾ ಬೇಯ್ತಾ ಇದೆ ನೀರಲ್ಲಿ. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಪಾಸ್ತಾಗ ಒಂಚೂರು ಲೈಟಾಗಿ ಉಪ್ಪು ಹಿಡೀಲಿ ಅಂತೇಳಿ. ಅದಾದಮೇಲೆ ಇಲ್ಲಿ ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ ನನ್ನ ಮಗನಿಗೋಸ್ಕರ. ಇವಾಗ ಎಣ್ಣೆ ಕಾದಿದೆ, ಎಣ್ಣೆಗೆ ಮೆಣಸಿನ್ಕಾಯಿ, ಅದ್ರ ಜೊತೆ ಈರುಳ್ಳಿ ಕೂಡ ಹಾಕ್ತೀನಿ. ಇರು, ಅಲ್ಲೇ ಇರೋಕೆ ಏನು ನಿಮ್ಗೆ ಕಷ್ಟ? ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಇದಕ್ಕೆ ನಾನೀಗ ಟೊಮೊಟೊನ ಹಾಕ್ಕೊತೀನಿ. ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಪಾಸ್ತಾನ ಡಿಫ್ರೆಂಟಾಗೆಲ್ಲ ಮಾಡ್ತಾರೆ, ಬಟ್ ನಾನು ಇವತ್ತು ಮ್ಯಾಗಿ ಥರ ಮಾಡ್ಕೊತಾ ಇದ್ದೀನಿ. ನಾನು ನಿಮ್ಗೆ ಹೇಳಿದ್ದು ಡಿಫ್ರೆಂಟಾಗಿ ಮಾಡಿ ತೋರ್ಸೋಣ ಅಂತೇಳಿ, ಬಟ್ ನನಗೆ ಇವತ್ತು ಟೈಮ್ ಇಲ್ಲದೆ ಇರೋ ಕಾರಣ ಪಾಸ್ತಾ ತಂದಿರೋದನ್ನ ಖಾಲಿ ಮಾಡಲೇಬೇಕಲ್ವ. ಸೊ ಅದಕ್ಕೋಸ್ಕರ ಇವತ್ತು ಸಂಡೇ, ಇವತ್ತು ನಾನು ಪಾಸ್ತಾ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ ಗಾಯ್ಸ್. ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ಇದನ್ನು ಸ್ವಲ್ಪ ಒಂಚೂರು ಫ್ರೈ ಆಗ್ತಾ ಇದ್ದಂಗೆನೆ ಇದಕ್ಕೆ ಮ್ಯಾಜಿಕ್ ಮಸಾಲಾನ ಹಾಕೊತಾ ಇದ್ದೀನಿ. ನಾನು ಇನ್ನೇನು ಹಾಕೊತಾ ಇಲ್ಲ, ಜಸ್ಟ್ ಮ್ಯಾಜಿಕ್ ಮಸಾಲ ಅಷ್ಟೇ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇರೋದು. ಹಾಗೆ ಒಂಚೂರೇ ಚೂರು ಲೈಟಾಗಿ ಉಪ್ಪು ಹಾಕೊಂತೀನಿ. ಲೈಟಾಗಿ ಅಂದರೆ ಒಂದು ಸ್ವಲ್ಪ ತರಕಾರಿ ಬೇಳೆ ಅಂತೇಳಿ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಟ್ಬಿಡೋಣ. ಇವಾಗ ಈ ತರಕಾರಿ ಎಲ್ಲ ಪೌಡರ್ನ ತೊಗೊಬೇಕು, ಅದಕ್ಕೋಸ್ಕರ ಹಾಗೆ ಬಿಟ್ಬಿಡೋಣ. ಈಗ ಕಾಯಿಸಿರೋ ಹಾಲನ್ನ ನನ್ನ ಮಗನಿಗೆ ಹಾಕೊಡ್ತಾ ಇದ್ದೀನಿ ಗಾಯ್ಸ್. ಈಗ ಟೈಮ್ ಬಂದು 11 ಆಗೋಗಿದೆ. ಇವತ್ತು ಬಂದು ಸಂಡೇ. ಇವತ್ತು ತುಂಬಾ ಲೇಟ್ ಆಯಿತು. ಯಾಕಂತ ಹೇಳಿದ್ರೆ ಗುಂಡುಗೆ ಹೊರಗಡೆ ಮೋಷನ್ ಎಲ್ಲ ಮಾಡೋ ಥರ ಪ್ರಾಕ್ಟೀಸ್ ಮಾಡಿಸ್ಬೇಕು. ಸೊ ಅದಕ್ಕೋಸ್ಕರ ತುಂಬ ಕಷ್ಟಪಡ್ತಾ ಇದ್ದೀನಿ ಗಾಯ್ಸ್. ಹೊರಗಡೆ ವಿಡಿಯೋ ಮಾಡ್ಕೊಂಡಿಲ್ಲ. ಇನ್ನೊಂದ್ಸಲ ವಾಕಿಂಗ್ ಕರ್ಕೊಂಡಾಗ ನಾನು ಹೊರಗಡೆ ವಿಡಿಯೋನ ಮಾಡ್ಕೊತೀನಿ ಖಂಡಿತ. ಅದಕ್ಕೋಸ್ಕರ ಇವತ್ತು ತುಂಬ ಲೇಟ್ ಆಗಿಬಿಟ್ಟಿದೆ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ, ಮಗುಗೂ ಕೂಡ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ. ನಾವು ಆ್ಯಕ್ಚುಲಿ ಟಿಫನ್ ಮಾಡಿಕೊಂಡೇ ಬಿಡಬೇಕಾಗಿತ್ತು. ಏನು ಮಾಡೋದು, ಹೋಗ್ಬಿಟ್ಟಿದ್ದೀವಿ, ಹೋಗಂಗಿಲ್ಲ ಬರಂಗಿಲ್ಲ ಅನ್ನೋ ರೀತಿ ಆಗ್ಬಿಡ್ತು. ಕೊನೆಗೂ ಅವನು ಮೋಷನ್ ಮಾಡೇ ಇಲ್ಲ. ಅವನಿಗೆ ಅಭ್ಯಾಸ ಆಗೋವರೆಗೂ ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತು ನೀವು ಆಗಿರೋ ವಿಷಯ ಇದು. ನೋಡೋಣ ಯಾವಾಗ ಅವನು ಪ್ರಾಕ್ಟೀಸ್ ಮಾಡ್ಕೋತಾನೆ ಅಂತ. ಮತ್ತು ನಾನು ಅವನಿಗೆ ಹೇಗೆ ಕಲಿಸ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಈಗ ನಾವು ಒಂದೆರಡು ದಿವಸದಿಂದ ಅವನಿಗೆ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀವಿ ಗುಂಡುನ. ಅವನು ಮಾಡ್ತಿಲ್ಲ. ಹೊರಗಡೆಯಿಂದ ಬಂದಮೇಲೆ ಇಲ್ಲಿ ಮಾಡಬೇಕು ಅಂತ ಅಂದ್ಕೊಂಡು ನಿನ್ನೆ ನೈಟು ಕೂಡ ಹೊರಗಡೆಯಿಂದ ಬಂದು ಇಲ್ಲೇ ಮಾಡ್ದ. ಅವನಿಗೆ ಇಲ್ಲಿ ಕಂಫರ್ಟಬಲ್ ಆಗಿರುತ್ತೆ ಅಂತ ಸ್ವಲ್ಪ ದಿವಸ ಹಾಗೇನೆ. ನೋಡಿ, ಇದು ಬೇಯ್ಕೋತಾ ಇದೆ. ಅದಾದಮೇಲೆ ಇಲ್ಲಿ ನೋಡಿ ಪಾಸ್ತಾ ಕೂಡ ಬೆಂದಿದೆ. ನೋಡಿ ಎಷ್ಟು ನೀಟಾಗಿ ಬೆಂದಿದೆ ಅಂತ. ಇಷ್ಟು ಬೆಂದರೆ ಸಾಕು ಪಾಸ್ತಾ. ಯುಕ್ತಿ ಹಾಲು ಎತ್ಕೊಂಡು ಹೋಗಮ್ಮ. ಇಷ್ಟು ಬೆಂದರೆ ಸಾಕು. ಇದನ್ನು ಇವಾಗ ನೀರೆಲ್ಲ ತೆಗ್ದು ಸೋಸ್ಕೊಳ್ಳೋಣ. ನೋಡಿ, ಪಾಸ್ತಾನ ಸೋಸೋದಕ್ಕೆ ಹಾಕಿ ಇಟ್ಟಿದ್ದೀನಿ. ಎಲ್ಲ ನೀರು ಸೋರಿದೆ. ಇವಾಗ ನಾನು ಇದೇನಿದೆ ಅಲ್ವಾ, ಇದಕ್ಕೆ ಪಾಸ್ತಾನ ಹಾಕ್ಕೊಂತೀನಿ. ಗುಂಡು ಹತ್ರ ಮಾತಾಡ್ಸ್ತಾರು. ಪಾಸ್ತಾನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಮಿಕ್ಸ್ ಮಾಡೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಇದು ನಾನು ಕ್ವಿಕ್ಕಾಗಿ ಮಾಡಿದ್ದು ಗೈಸ್, ನಿಜ ಹೇಳಬೇಕು ಅಂದರೆ ಕ್ವಿಕ್ಕಾಗಿ ಮಾಡಿದ್ದು. ಫುಲ್ ಎಲ್ಲದಕ್ಕೂ ಎಲ್ಲ ಪಾಸ್ತಾಗೂ ಮಿಕ್ಸ್ ಆಗೋ ಥರ ನಾವೇನು ಗ್ರೇವಿ ಇದು ಮಾಡ್ಕೊಂಡಿದ್ವಲ್ಲ ಎಲ್ಲನೂ ನೀಟಾಗಿ ಇದು ಮಾಡ್ಕೊಬೇಕು. ಸೀರಿಯಸ್ಲಿ ಗೊತ್ತಿಲ್ಲ ಹೇಗಿರುತ್ತೆ ಅಂತ, ನೋಡೋಣ, ತಿಂದ್ಬಿಟ್ಟು ಹೇಳ್ತೀವಿ ಹೇಗಿರುತ್ತೆ ಅಂತ. ಬೇಕಾದರೆ ನೀವು ಇದಕ್ಕೆ ಸಾಸಿವೆನ ಯೂಸ್ ಮಾಡ್ಕೊಬೋದು. ಸ್ಟಾರ್ಟಿಂಗು ಮೆಣಸಿನ್ಕಾಯಿ ಹಾಕೋದಿನ ಮುಂಚೆ ನಾನು ಇದಕ್ಕೆ ಸಾಸಿವೆ ಯೂಸ್ ಮಾಡಿಲ್ಲ, because ನಮ್ಮ ಮನೇಲಿ ಸ್ವಲ್ಪ ಸಾಸಿವೆನ ಯೂಸ್ ಮಾಡೋಕ್ಕೆ ಕಡಿಮೆ, ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ. ಅದರಿಂದ ನಾನು ಏನು ಮಾಡ್ತೀನಿ, ಈ ಸಾಸಿವೆನ ಎಲ್ಲದರಲ್ಲೂ ಸ್ಕಿಪ್ ಮಾಡಿಬಿಡ್ತೀನಿ. ಓಕೆ ಗಾಯ್ಸ್, ನೋಡಿ ಎಷ್ಟು ಕ್ಯೂಟ್ ಚೆನ್ನಾಗಿ ಕಾಣಿಸ್ತಿದೆಲ್ಲ. ಒಂದೇ ಒಂದು ಟೇಸ್ಟ್ ನೋಡ್ತೀನಿ ಇದು. Not bad, ಚೆನ್ನಾಗಿದೆ. ನನ್ನ ಮಗಂಗಂತ ಒಂದು ಕೊಟ್ಬಿಡ್ತೀನಿ. ಬಿಸಿ ಮಗನೇ. ಒಂಚೂರು ಇದು ಬೇಯಬೇಕು, ಅಂದರೆ ಇದ್ರ ಜೊತೆಗೆ ನೀಟಾಗಿ ಎಲ್ಲ ಇದಾಗಬೇಕಲ್ವ. ಜಸ್ಟ್ ಇವಾಗ ಕಲಸಿದ್ದೀನಿ, ಸ್ವಲ್ಪ ಹೊತ್ತು ಬಿಡ್ತೀನಿ, ನೀಟಾಗಿ ಬೇಯಬೇಕಮ್ಮ ಅದು.
ಸ್ವಲ್ಪ ಐತೆ.
ಇದಕ್ಕೆ ಮತ್ತೆ ನಾನು ಒಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿದೆ, ಯಾಕಂದರೆ ಸ್ವಲ್ಪ ಖಾರ ಅನ್ನಿಸ್ತು. ಅಂದರೆ ಸಾಲ್ಟ್ ಇಲ್ದಿರುವಾಗ ಒಂಚೂರು ಖಾರ ಅನಿಸುತ್ತಲ್ವ, ಆ ಥರ. ಇವಾಗ ಸಾಲ್ಟ್ ಹಾಕಿದ್ಮೇಲೆ ಟೇಸ್ಟು ಪಕ್ಕ ಬಂದಿದೆ. ಪಾಸ್ತಾ ಹಾಕಿದ್ಮೇಲೆ ಒಂದು ಸಲ ಸುಮ್ಮನೆ ಗೊತ್ತಾಗುತ್ತಲ್ವ ಎಷ್ಟು ಉಪ್ಪು ಹಾಕಬೇಕು ಅಂತ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಪಾಸ್ತಾ ಇಟ್ಮೇಲೆ ನಾವು ಜೋರುರಿಲಿ ಮಾಡೋಕ್ಕಾಗಲ್ಲ, ಯಾಕಂದರೆ ಜೋರುರಿಲಿ ಇದಾಗ್ಬಿಡುತ್ತೆ. ಸೊ ನಾವು ಸ್ಲಿಮ್ಮಲ್ಲಿ ಇಟ್ಕೊಬೇಕು ಉರಿನ. ನಿಜವಾಗ್ಲೂ ಮನೇನ ಏನು ಕ್ಲೀನ್ ಮಾಡಿಲ್ಲ ಗಾಯ್ಸ್, ಮನೆ ಫುಲ್ಲು ಗಲೀಜಾಗಿದೆ. ಹೆಂಗೆ ಅಂದರೆ ಅದೇ ಹೇಳಿವ, ಬೆಳಗ್ಗೆ ಎದ್ದಾಗಿಂದ ಗುಂಡುನ ಸುಧಾರಿಸೋದು, ಅವನಿಗೆ ಅಂದರೆ ಅವನಿಗೆ ಫಸ್ಟ್ ಕಲಿಸ್ಬಿಡ್ಬೇಕು, ಅದಾದಮೇಲೆ ನಮಗೆ ಫ್ರೀ ಅಲ್ಲ, ಈಚೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ನೆಸೆಸಿಟಿ ಇರಲ್ಲ, ಅವ್ನು ಕ್ಲೀನಾಗಿರ್ತಾನೆ ಅನ್ನೋದೊಂದೇ ಅಷ್ಟೇ. ಓಕೆ, ಒಂಚೂರು ಬೇಳಿ. ಓಕೆ ಗಾಯ್ಸ್, ಇವಾಗ ರೆಡಿ ಆಗಿದೆ. ಇದನ್ನು ಪಾಸ್ತಾ ಹಾಕಿದ್ಮೇಲೆ ಜಾಸ್ತಿ ಏನು ಬೇಯಿಸಂಗಿಲ್ಲ, ಯಾಕಂದರೆ ಇದು ಆಲ್ರೆಡಿ ನೀರಲ್ಲಿ ಬೆಂದಿರುತ್ತಲ್ವ. ಸೊ ಇದನ್ನು ಜಸ್ಟ್ ಮಸಾಲೆ ಜೊತೆ, ಮಸಾಲ ಸ್ಮೆಲ್ಲು ಮಸಾಲ ಜೊತೆ ಹೊಂದ್ಕೊಳ್ಳಿ ಅಂತ ಹೇಳಿ ಇದನ್ನು ಹಾಕೋದು. ಸರಿ, ಇವಾಗ ನಾನು ಹಾಕೊಂಡು ತಿಂತೀನಿ. ಇದನ್ನು ಯಾವ ರೀತಿ ಯಾವ ಸ್ಟೈಲಲ್ಲಿ ತಿನ್ನಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿ. ಬಾ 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 ಬಾ, ಒಂದೊಂದು ಹೇಳ್ಬೇಕು. ಬಾ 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 ಬಾ. ಬಾ Very good, very good. ಬಾ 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 ಬಾ, ಬಾರೋ, ವಾಪಸ್ ಹೋಗ್ಬೇಡ, ಬಾ ಬಾ ಬಾಲ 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 ಬಾ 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 ಬಾ, ಬರಬೇಕು. ಬಾ. Very good, very good. ಬಾ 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 ಮಲಗಂಡ ಬಮ್ಮ, ಬಾ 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 ಬಾ. Very good. ಓಕೆ, ಬಾ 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 ಬಾ, ಬರಬೇಕು ಬೇಗ ಬೇಗ. ಬಾ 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 ಬಾ. ನನ್ನ ಗಾಡಿನ ಇಲ್ಲೇ ಪಾರ್ಕಿಂಗ್ ಮಾಡಿದ್ದೀನಿ. ಇದು ನನ್ನ ಹಸ್ಬೆಂಡ್ ಗಾಡಿ. ಈಗ ಗುಂಡನ್ ವಾಕಿಂಗ್ ಗೇಟ್ ಹಚ್ಬಿಡ್ತೀನಿ ಅದೀಗ. ಗುಂಡುಗೆ 2 ಮಂತ್ಸ್ ವ್ಯಾಕ್ಸಿನೇಷನ್ ಇನ್ನೂ ಆಗಿಲ್ಲ. ಅವನಿಗೆ ಗೊತ್ತಾಗ್ತಿರಲಿಲ್ಲ, ಮೋಷನ್ನ ತಿನ್ನೋದಕ್ಕೆ ಹೋಗ್ಬಿಡ್ತಿದ್ದ. ಸೊ ಅದಕ್ಕೋಸ್ಕರ ನಾವು ಈಗಲೇ ರೂಢಿ ಮಾಡೋಣ ಅಂತೇಳಿ ಇನ್ನೂ ಸೆಕೆಂಡ್ ವ್ಯಾಕ್ಸಿನೇಷನ್ ಆಗೋದಕ್ಕಿಂತ ಮುಂಚೆನೇ ಸ್ವಲ್ಪ ವಾಕ್ ಮಾಡಿಸೋಣ ಅಂತೇಳಿ ವಾಕ್ ಮಾಡಿಸ್ತಾ ಇದ್ವಿ. ಸ್ವಲ್ಪ ನನಗೆ ಏನಂದರೆ ಹೊರಗಡೆದು ಅದು ಇದು ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೆ ಅಂತ ಭಯ. ಸ್ವಲ್ಪ ನಾವು ಎಲ್ಲದರಿಂದ ಹುಷಾರಾಗಿ ನೋಡ್ಕೊಬೇಕಲ್ವ ನಾವು ತಗೊಂಡ್ಮೇಲೆ ಅಂತೇಳಿ ಸ್ವಲ್ಪ ಹೊರಗಡೆ ರೂಢಿ ಮಾಡೋಣ ಅಂತೇಳಿ ಹೊರಗಡೆ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಇನ್ನೂ ಅವನಿಗೆ ಇನ್ನೂ ಎಷ್ಟು ಸಲ ಕರ್ಕೊಂಡು ಹೋಗ್ಬೇಕೋ ಗೊತ್ತಿಲ್ಲ. ಸದ್ಯಕ್ಕೆ ಇವತ್ತಂತೂ ಅವ್ನು ಮೋಷನ್ ಹೊರಗಡೆ ಮಾಡಿಲ್ಲ, ಬರೀ ವಾಕಿಂಗ್ ಮಾಡಿಸಿದ್ದೇ ಆಯಿತು. ನಾನು ಮಾಡಲೇ ಇಲ್ಲ. ಎಷ್ಟು ಅವರ್ ಅಂದರೆ ಒಂದು 4 ಅವರ್ಸ್ ಅಂದ್ಕೊಳ್ಳಿ. ಬೆಳಗ್ಗೆ ಬಂದು ಒಂದು 2 ಅವರ್ಸ್ ಕರ್ಕೊಂಡು ಬಂದೆ, ಬಟ್ ಅದನ್ನು ನಿಮಗೆ ವೀಡಿಯೋ ಕ್ಲಿಪ್ಪಿಂಗ್ ಹಾಕಿಲ್ಲ. ಮತ್ತೆ 2 ಅವರ್ಸ್ ನಾವು ಟಿಫನ್ ಎಲ್ಲ ಮಾಡ್ಕೊಂಡು ಕರ್ಕೊಂಡ್ಬಂದಿದ್ದು ವಿಡಿಯೋ ಇದು. ಮುಂಚೆನೇ ಹಾಕ್ತಾಯಿದ್ದೀನಿ ಇದನ್ನು ನಿಮಗೆ. ಟಿಫನ್ ಮಾಡೋದಕ್ಕಿಂತ ಮುಂಚೆ ಕರ್ಕೊಂಡ್ಬಂದಿದ್ದೀವಿ ವಿಡಿಯೋ ಕ್ಲಿಪ್ಪಿಂಗ್ ಹಾಕ್ತೀನಿ ಅಂತ ನಾನು ವಿಡಿಯೋ ಎಂಡಲ್ಲಿ ಹೇಳಿರ್ತೀನಿ, ಅದಕ್ಕೋಸ್ಕರನೇ ವಿಡಿಯೋನ ಆ್ಯಡ್ ಮಾಡಿದ್ದೀನಿ ನಾನು. ನನಗೇನಂದರೆ ಭಯ, ಅವನ್ನ ನೋಡ್ಕೋತಾನೇ ಇರಬೇಕು. ಇನ್ನು ಚಿಕ್ಕವನಲ್ವಾ, ರೂಢಿ ಆಗಿಬಿಟ್ರೆ ಏನಿರಲ್ಲ, ಅವುಗಳು ಏನು ತಿನ್ನೋದಕ್ಕೆ ಹೋಗಲ್ಲ. ಜಸ್ಟ್ ನಾವೇನು ಕರ್ಕೊಂಬಂದಿದ್ದೀವಿ ಅಂತ ಇಂಟೆನ್ಷನ್ ಅವಾಗ ಗೊತ್ತಾಗ್ಬಿಡುತ್ತೆ. ಇದು ರೂಢಿ ಆಗುವಾಗ ಸ್ವಲ್ಪ ಕಷ್ಟ ನಮಗೆ ಮೇಂಟೈನ್ ಮಾಡೋದು. ಅದು ಇದು ಬಾಯಿಗೆ ಹಾಕೊಂಡ್ಬಿಡ್ತಾರೆ, ಗಿಡಗಳೆಲ್ಲ ತಿಂದ್ಬಿಡುತ್ತೆ, ರೋಡಲ್ಲಿ ಗಲೀಜೆಲ್ಲ ತಿನ್ಕೊಂಡ್ಬಿಡುತ್ತೆ ಅಂತ ಭಯ. ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು.
ವಾಕಿಂಗ್ ಮಾಡ್ತಾ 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 ಹಾಗೆ ನನ್ನ ಹಸ್ಬೆಂಡ್ ಕೆಲಸದ ಹತ್ರನೂ ಹೋಗಿದ್ದೆ. ಅವರು ಏನು ಮಾಡಿದ್ರು, ಕರ್ಕೊಂಡು ಒಂದು ಸ್ವಲ್ಪ ಅವರು ವಾಕ್ ಮಾಡ್ಸೋಣ ಅಂತೇಳಿ ಅವರು ಕೂಡ ವಾಕ್ ಮಾಡಿಸ್ತಾಯಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತೇಳಿ ಆ್ಯಡ್ ಮಾಡಿಕೊಂಡೆ.
ಬಾ ಗುಂಡು ಮೇಲೆ ಗುಂಡು ಇಲ್ಲಿ ಬಾ.
ಎಲ್ಲಿಗೆ
ಕರ್ಕೊಂಡು ಹೋಗು.
ಅಂತ ಹೆಂಗತ್ತ ಕಲ್ತಾನ. ಹತ್ತುಕೊಂಡು ಹತ್ತು, ನೀನು ಹತ್ಬೇಕು, ಅವಾಗ ಅವನು ಹತ್ತದು. ನಂಗೇನ ಫಸ್ಟ್ ಆಗೋಯ್ತಲ್ಲ ಗುಂಡು. ಹತ್ತು ಬಾ, ನಡಿ ಬಾ. ಹತ್ತು ಬಾ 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 ಬಾ.
ಹೀಗೆ ದಿನ ಸತತ ಪ್ರಯತ್ನಗಳು ಮಾಡ್ತಾ ಇರಬೇಕು, ಆಗಲೇ ಅದು ಹೊರಗಡೆ ಮೋಷನ್ ಹೋಗೋದು ಕಲ್ತ್ಕೊಳ್ಳೋದು. ನಾನು ನನ್ನ ಮಗಂಗೆ ಬೈಕೊಂಡು ಗುಂಡುನ ಬಿಡ್ತಾಯಿದ್ದೆ. ಹೇಳ್ದೆ ಕೇಳದೆ ಓಡಿ ಬಂದ್ಬಿಟ್ಟಿದ್ದ ಮನೆಗೆ. ಅದಕ್ಕೆ ಸ್ವಲ್ಪ ಭಯ ಆಗಿಬಿಟ್ಟಿತ್ತು. ನಾವು ಅವ್ರ ಅಪ್ಪನೂ ಕೂಡ ಹುಡ್ಕೊಂಡು ಬಂದ್ಬಿಟ್ಟಿದ್ರು ಎಲ್ಲೋದ ಅಂತ. ಅಷ್ಟು ಭಯ ಪಡಿಸ್ತಾನೆ ನನ್ನ ಮಗ.
ಇವಾಗ ಪಾಸ್ತಾನ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಮಯೋನೈಸು ಅಂಗಡಿಯಿಂದ ತೊಗೊಂಬಂದಿದ್ದು. ಇದು ಮಾಮೂಲಿ ಮಯೋನೈಸು, ಈ ಪಾಕೆಟು ಗೊತ್ತಲ್ಲ, ಖಾಲಿಯಾಗಿತ್ತು ಅಂತೇಳಿ ಇದನ್ನು ತೊಗೊಂಡು ಬಂದಿದ್ದು. ನೋಡೋಣ ಗೈಸ್ ಹೆಂಗಿರುತ್ತೆ ಅಂತ. ನನ್ನ ಮಗ ಫಸ್ಟ್ ತಿಂದು ಹೇಳ್ತಾನೆ. ನೀಟಾಗಿ ಕಾಲು ಮಡ್ಚ್ಕೊಂಡು ಕುತ್ಕೋ.
ನಿಜ ಹೇಳಬೇಕು, ಏನಿದು ಕಣ್ಣತ್ರ? ಹ್ಞೂ, ಜಾಸ್ತಿ ಜಾಸ್ತಿ ಒಂದೊಂದೇ ತಿನ್ನೋದಲ್ಲ, ಜಾಸ್ತಿ ಜಾಸ್ತಿ ಎತ್ಕೊಂಡು ತಿನ್ನಬೇಕು. ಪಾಸ್ತಾನ ಜಾಸ್ತಿ ಎತ್ಕೊಂಡು ಹಚ್ಕೊಂಡು ನೀಟಾಗಿ.
ಸ್ಪೂನ್ ಕೊಡು.
ಚೆನ್ನಾಯ್ತಾ? ಏನು ಅನಿಸ್ತು?
ಚೆನ್ನಾಗೈತೆ.
ಮ್ಯಾಗಿ ಚೆನ್ನಾಗಿರುತ್ತಾ, ಇದು ಚೆನ್ನಾಗಿರುತ್ತಾ?
ಇದು ಚೆನ್ನಾಗೈತೆ.
ನಿಜ ಹೇಳು, ಇಷ್ಟ ಆಯ್ತಾ? ಚೆನ್ನಾಗಾಯ್ತಾನೆ? ಸೂಪರ್ ಇದೆ ಗೈಸ್. ನೀವು ಪಕ್ಕಾ ಮಾಡ್ಕೊತೀನಿ, ನಿಜವಾಗ್ಲೂ ಸೂಪರ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಇರುವಾಗೆ ತಿನ್ನಬೇಕು. ಓಕೆ ಗೈಸ್, ಕೀಪ್ ವಾಚಿಂಗ್, ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. ಆದರೆ ಈ ವಿಡಿಯೋದಲ್ಲೇ ಗುಂಡುನ ವಾಕಿಂಗ್ ಕರ್ಕೊಂಡು ಹೋಗಿದ್ನ ನಿಮ್ಗೆ ಹೇಳ್ಕೊಡ್ತೀನಿ. ಅವ್ನಿಗೆ ಇವಾಗ ಮೆಟ್ಲು ಇಳಿಯೋದನ್ನ ಕಲಿಸ್ಬೇಕು ಗೈಸ್, ಮೆಟ್ಲು ಹತ್ತೋದನ್ನ ಕಲಿಸ್ತೀನಿ. ಆ ವಿಡಿಯೋ ಒಂದು ಮಿಸ್ ಆಗಿದೆ, ಹೇಗೆ ಹತ್ತಾನೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. Keep watching, bye, love you all.